ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅನುಶ್ರೀ ಹಾಗೂ ರೋಷನ್ ಮದುವೆಯಾಗಿ 2 ತಿಂಗಳೇ ಆಗೋಯ್ತು. ಸುಖ ಜೀವನಕ್ಕೆ ಖುಷಿಯೇ ಮೂಲ ಮಂತ್ರ ಅನ್ನೋದನ್ನ ಗಂಡ ಹೆಂಡತಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋ ಇವರ ವಿಡಿಯೋ ನೋಡಿದ್ರೆ ನಿಜಕ್ಕೂ ಖುಷಿ ಅನ್ಸುತ್ತೆ. ನಾ ಮೇಲೂ ನೀ ಕೀಳು ಅನ್ನೋ ಅಹಂ ಇಬ್ರಲ್ಲೂ ಇಲ್ಲ. ನಾನ್ ಗಂಡು ನೀನ್ ಹೆಣ್ಣು, ನಾನ್ ಸೆಲೆಬ್ರಿಟಿ ನೀನೇನೂ ಇಲ್ಲ. ಇದ್ಯಾವ ವಿಷಯವೂ ಅನುಶ್ರೀ ಹಾಗೂ ರೋಷನ್ ಸುತ್ತಮುತ್ತ ಸುಳಿದಾಡ್ತಿಲ್ಲ. ಕೆಲ ದಿನಗಳ ಹಿಂದೆ ಗಂಡನ ಬಗ್ಗೆ ಅನುಶ್ರೀ ಒಂದು ವಿಷಯವನ್ನ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ಕೆಲ ದಿನಗಳ ಹಿಂದೆ ಗಂಡನ ಬಗ್ಗೆ ಅನುಶ್ರೀ ಒಂದು ವಿಷಯವನ್ನ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ನನ್ನ ಹುಡುಗ ಅದ್ಭುತ ಕುಕ್, ನನಗಾಗಿ ಏನಾದ್ರೂ ಒಂದು ಅಡುಗೆಯನ್ನ ಮಾಡ್ತಾನೆ ಇರ್ತಾರೆ. ಅವರು ಮಾಡ್ಕೊಡೋ ಅಡುಗೆಯ ರುಚಿ ಮುಂದೆ ಯಾವುದೂ ಇಲ್ಲ ಅಂತ ಅನುಶ್ರೀಯೇ ಹೇಳಿದ್ರು. ಅದೇ ರೀತಿ ಮೊನ್ಮೊನ್ನೆ ತಾನೇ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ. ರೋಷನ್ ತಮ್ಮ ಕೈಯಾರೆ ಮಾಡಿದ ಅಡುಗೆಯನ್ನ ತಾವೇ ತಮ್ಮ ಪತ್ನಿಗೆ ತುತ್ತಿಟ್ಟು ತಿನ್ಸಿದ್ದಾರೆ. ಅನುಶ್ರೀ ಹಾಗೂ ರೋಷನ್ ಅವರ ಈ ವಿಡಿಯೋ ನೋಡಿದ ಹಲವರು ಹೇಳಿದ್ದೊಂದೇ, ಗಂಡ ಹೆಂಡತಿ ಮಧ್ಯೆ ಈ ರೀತಿಯ ಬೆಸುಗೆ ಇರಬೇಕು, ಆಗಲೇ ಬದುಕು ಬಂಗಾರ ಆಗೋದು ಅಂತ. ಗಂಡ ಹೆಂಡತಿ ಜೀವನವನ್ನ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ಸೆಲೆಬ್ರಿಟಿಗಳು ಅಂದ್ರೆ ತಮ್ಮ ಹನಿಮೂನ್ ಅನ್ನು ವಿದೇಶದಲ್ಲಿ ಮಾಡ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾರೆ. ಒಂದು ವೇಳೆ ವಿದೇಶಕ್ಕೆ ಹೋಗೋದಕ್ಕೆ ಆಗದೇ ಇದ್ರು ಹೊರ ರಾಜ್ಯಕ್ಕಾದ್ರೂ ಹೋಗಬೇಕು ಅನ್ಕೊಂಡಿರ್ತಾರೆ. ಆದ್ರೆ ಅನು ಮತ್ತು ರೋಷನ್ ಮನಸ್ಥಿತಿಯೇ ಬೇರೆ. ನಮ್ಮ ಊರು, ನಮ್ ಜನರು, ಕಾಡು ಮೇಡು, ಹಳ್ಳಿ, ಹೊಲ ಗದ್ದೆ ಅಂತ ರೌಂಡ್ಸ್ ಹಾಕಿದ್ದಾರೆ. ಟ್ರ್ಯಾಕ್ಟರ್ ಹತ್ಕೊಂಡು ಗಂಡ ಹೆಂಡತಿ ರೈಡಿಂಗ್ ಹೋಗಿದ್ರು. ಅನುಶ್ರೀ ಜೀ ಕನ್ನಡದಲ್ಲಿ ಬ್ಯುಸಿ ಆಗಿದ್ರೆ ರೋಷನ್ ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ರು. ಇದೀಗ ದೊಡ್ಡ ಸುದ್ದಿ ಹೊರಬಿದ್ದಿದೆ. ಅನುಶ್ರೀ ಹಾಗೂ ರೋಷನ್ ದೊಡ್ಡ ನಿರ್ಧಾರ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ ಶುರುವಾಗುತ್ತೆ ಅನ್ನೋ ಸುದ್ದಿ ಹರಿದಾಡದಾಗ್ಲೇ ಅನುಶ್ರೀ ಗಂಡನ ಹೆಸರು ಮುಂಚೂಣಿಗೆ ಬಂದಿತ್ತು. ಅನುಶ್ರೀ ಗಂಡನು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ. ಈ ಸುದ್ದಿ ನಿಜವೇ ಇರಬಹುದು ಅಂತ ತುಂಬಾ ಜನ ನಿರೀಕ್ಷೆ ಮಾಡಿದ್ರು. ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ದಿನ ಆ ನಿರೀಕ್ಷೆಗಳೆಲ್ಲ ಹುಸಿಯಾಗಿದ್ವು. ಯಾಕಂದ್ರೆ ಅನುಶ್ರೀ ಗಂಡ ಎಲ್ಲೂ ಕಾಣಿಸ್ತಿಲ್ಲ. ಹೀಗಾಗಿ ರೋಷನ್ ಬಗ್ಗೆ ಹರಿದಾಡಿದ ಸುದ್ದಿಗಳೆಲ್ಲ ಸುಳ್ಳು ಎನ್ನಲಾಗ್ತಾ ಇತ್ತು. ಆದ್ರೀಗ ಮತ್ತೊಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಅನುಶ್ರೀ ಗಂಡ ರೋಷನ್ ಬಿಗ್ ಬಾಸ್ ಮನೆಗೆ ಹೋಗೋದು ಖಾಯಂ ಆಗಿದೆ. ಇನ್ನೊಂದು ವಾರದಲ್ಲಿ ಬಿಗ್ ಬಾಸ್ ಮನೆಗೆ ಬಲಗಾಲಿಟ್ಟು ಬರಲಿದ್ದಾರೆ. ರೋಷನ್ಗೆ ಬಿಗ್ ಬಾಸ್ ನಿಂದ ಆಫರ್ ಬಂದಿದ್ದು ನಿಜಾನೇ. ಬಿಗ್ ಬಾಸ್ ನ ಆರಂಭದಲ್ಲೇ ಬರಬೇಕು ಅಂತಾನೂ ಕರೆ ಬಂದಿತ್ತು. ಆದ್ರೆ ಅನುಶ್ರೀ ಹಾಗೂ ರೋಷನ್ ಹಿಂದೇಟು ಹಾಕಿದ್ರು. ಯಾಕಂದ್ರೆ ಆಗ ತಾನೇ ಮದುವೆಯಾಗಿದ್ರು, ಇನ್ನೂ ಒಂದ್ ತಿಂಗಳಾಗಿರ್ಲಿಲ್ಲ, ಹೊರಗಡೆ ಎಲ್ಲೂ ಟ್ರಿಪ್ ಕೂಡ ಹಾಕಿರ್ಲಿಲ್ಲ. ಬಿಗ್ ಬಾಸ್ ಅಂದ ಮೇಲೆ 3 ತಿಂಗಳು ಮನೆ ಬಿಟ್ಟಿರ್ಬೇಕು. ಈಗ ತಾನೇ ಮದುವೆಯಾದ ಜೋಡಿ 3 ತಿಂಗಳು ದೂರ ಇರೋದು ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಅನ್ಸುತ್ತೆ ಬಿಗ್ ಬಾಸ್ ಮನೆಯೊಳಗೆ ಕಾಲಿಡೋದಕ್ಕೆ ಹಿಂದೇಟು ಹಾಕಿದ್ರು. ಆದ್ರೆ ಈ ಬಾರಿ ಬಿಗ್ ಬಾಸ್ ನ ನಿಯಮ ಎಲ್ಲ ಸಿಕ್ಕಾಪಟ್ಟೆ ಬದಲಾಗಿದೆ. 3 ವಾರಕ್ಕೆ ಮಿನಿ ಫಿನಾಲೆ ನಡೀತಾ ಇದೆ. ಇದಾದ ಬೆನ್ನಲ್ಲೇ ಅರ್ಧಕ್ಕರ್ಧ ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಖಾಲಿ ಮಾಡಲಿದ್ದಾರೆ. ಏನಿಲ್ಲ ಅಂದ್ರೂ 8 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಯಾವೆಲ್ಲ ಸ್ಪರ್ಧಿಗಳು ಕಿಕ್ಔಟ್ ಆಗ್ತಾರೆ, ಆ 8 ಸ್ಪರ್ಧಿಗಳು ಯಾರು ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಹೇಳಿದ್ದೇವೆ. ನೀವೇನಾದ್ರೂ ಆ ವಿಡಿಯೋ ನೋಡಿಲ್ಲ ಅಂದ್ರೆ ಮಿಸ್ ಮಾಡದೆ ನೋಡಿ. ಬಿಗ್ ಬಾಸ್ ಇತಿಹಾಸದಲ್ಲೇ ಎಂದೂ ಆಗದ ಮಹಾ ಎಲಿಮಿನೇಷನ್ ಬಗ್ಗೆ ಹೇಳಲಾಗಿದೆ. ಈಗ ವಿಷಯಕ್ಕೆ ಬರೋಣ. ಮುಂದಿನ ವಾರ ಮಹಾ ಎಲಿಮಿನೇಷನ್ ನಡೆಯಲಿದೆ. ಸುಮಾರು 8 ಸ್ಪರ್ಧಿಗಳು ಹೊರ ಹೋಗ್ತಾರೆ ಅನ್ನೋದಿದೆ. 8 ಸ್ಪರ್ಧಿಗಳು ಹೊರ ಹೋದ್ರೆ ಅವರನ್ನ ರೀಪ್ಲೇಸ್ ಮಾಡೋದಕ್ಕೆ 8 ಸ್ಪರ್ಧಿಗಳನ್ನೇ ಕರ್ಕೊಂಡು ಬರಬೇಕು. ಈಗ ಬರೋ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಮೊದಲ ಹೆಸರೇ ರೋಷನ್ ಅವರದ್ದಿದೆ. ಆತ್ಮೀಯರೇ, ರೋಷನ್ ಹಾಗೂ ಅನುಶ್ರೀ ಮದುವೆಯಾಗಿ 2 ತಿಂಗಳ ಮೇಲಾಯ್ತು. ಬಿಗ್ ಬಾಸ್ ಶುರುವಾಗಿ 1 ತಿಂಗಳ ಆಗೋದಿಕ್ ಬಂತು. ಹೀಗಾಗಿ ರೋಷನ್ ಕೂಡ ಬಿಗ್ ಬಾಸ್ಗೆ ಬರೋದಿಕ್ಕೆ ಓಕೆ ಅಂದಿದ್ದಾರೆ ಎನ್ನಲಾಗ್ತಾ ಇದೆ. ಜೀ ಕನ್ನಡದಲ್ಲಿ ಅನುಶ್ರೀ ಮಿಂಚಿದ್ರೆ ಕಲರ್ಸ್ ಕನ್ನಡದಲ್ಲಿ ರೋಷನ್ ಮಿಂಚಲಿದ್ದಾರೆ. ಅನುಶ್ರೀ ಯಾವತ್ತೂ ತಾವೊಬ್ಬ ಸ್ಟಾರ್ ಆಂಕರ್ ಅನ್ನೋ ಗರ್ವದಲ್ಲಿ ಇದ್ದವರಲ್ಲ. ಚಿಕ್ಕವರ ಜೊತೆ ಚಿಕ್ಕವರಾಗಿ, ದೊಡ್ಡವರ ಜೊತೆ ದೊಡ್ಡವರಾಗಿ ಹೆಜ್ಜೆ ಹಾಕಿದವರು. ಹೀಗಾಗಿಯೇ ರೋಷನ್ಗೂ ಇದೇ ಮಾತು ಹೇಳಿದ್ದಾರಂತೆ. ಅನುಶ್ರೀ ಬಗ್ಗೆ ಇಡೀ ಕರ್ನಾಟಕಕ್ಕೆ ಗೊತ್ತು. ಈಗ ರೋಷನ್ ಬಿಗ್ ಬಾಸ್ ಮನೆಗ್ ಬಂದ್ರೆ ಅವರ ಹಿನ್ನೆಲೆ ಏನು, ಅವರ ಕುಟುಂಬದ ಹಿನ್ನೆಲೆ ಏನು, ರೋಷನ್ ಏನ್ ಮಾಡ್ತಾರೆ, ಇದೆಲ್ಲವೂ ತೆರೆದುಕೊಳ್ಳಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.